ಅಣ್ಣ, ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜ್ ಅಂತ. ಯಾವ ಊರು?
ಚೇಳೂರು.
ಚೇಳೂರು. ತಾಲೂಕು?
ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕಾ? ಎಷ್ಟು ಜೊತೆ ಹೊಡ್ಕೊ ಬಂದಿದ್ರು ಸಿದ್ಧಗಂಗೆ ಜಾತ್ರೆಗೆ?
ಎರಡು ಜೊತೆ.
ಎರಡು ಜೊತೆ. ಯಾವ್ಯಾವು?
ಇವೊಂದ್ ಜೊತೆ, ಅವೊಂದ್ ಜೊತೆ.
ಅಷ್ಟೇ? ಬೇರೆ ಇನ್ನು?
ಬೇರೆ ನಮ್ಮ ಫ್ರೆಂಡ್ಗಳವೆಲ್ಲ.
ಇನ್ನೂ ಬರ್ಬೇಕು.
ಹಾ, ಇನ್ನೂ ಬರ್ತವೆ. ಇನ್ನೂ ಒಂದು ಆರು ಜೊತೆ ಬರ್ತವೆ.
ಇನ್ನೂ ಪೂರ್ತಿ ಆಗಿಲ್ಲ ಜಾತ್ರೆ?
ಇಲ್ಲ, ಆಗಿಲ್ಲ, ಇಲ್ಲ, ಇನ್ನು ಬರ್ತಾ ಇದೆ, ಈಗ ಬರ್ತಾ ಇದೆ.
ಬರ್ತಾ ಇದೆ.
ಈಗ ಬರ್ತಾ ಇದೆ.
ಇವೆಷ್ಟಲ್ಲು?
ಆರಲ್ಲು.
ಆರಲ್ಲು. ಅಂದ್ರೆ ಕಡೆ ಅಲ್ಲ?
ಇಲ್ಲ, ಇಲ್ಲ, ಇನ್ನು ಈಗ ಆರಲ್ಲಾಗವೆ.
ಇನ್ನೂ ಆರಲ್ಲು. ಕೆಲಸ ಎಲ್ಲ ಮಾಡ್ತಾವ?
ಗಾಡಿ ಪಾಡಿ ಎಲ್ಲ ಹೊಡಿತವೆ.
ಎಲ್ಲ ಹೊಡಿತಾವೆ.
ಎಲ್ಲ ಹೊಡಿತವೆ.
ಅಂದ್ರೆ ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ದನ?
ಅಣ್ಣ, ನಾನು ತಂದು ಒಂದು 15 ದಿವಸ ಇದೆ.
15 ದಿವಸ. ಅಂದ್ರೆ ನೀವು ದನ ಕಟ್ಟೋದು ಎಷ್ಟು ವರ್ಷದಿಂದ?
ನಮ್ಮ ಅಪ್ಪದಿರ್ ಕಾಲದಿಂದ ಮಾಡಿದ್ದೀವಿ.
ಹೌದಾ? ಬರೀ ಇದೇನಾ?
ಹಾಂ, ಇದೆ ವ್ಯಾಪಾರ. ಸೀಮೆಸಿನ ವ್ಯಾಪಾರ ಶಾನೆ ಮಾಡ್ತೀವಿ. ಜಾತ್ರೆ ಟೈಮ್ನಲ್ಲಿ ನಾಟಿ ದನಿನ ವ್ಯಾಪಾರ ಶಾನೆ ಮಾಡ್ತೀವಿ.
ಹೌದಾ? ಅಂದ್ರೆ ಯಾವ ಡಿಮ್ಯಾಂಡ್ ಇದ್ರೆ ಅದು.
ಹಾಂ.
ಹೌದು. ಇವಕ್ಕೆ ಎಷ್ಟು ಬೆಲೆ ಹೇಳ್ತೀರಾ?
ಅಣ್ಣ, 2.20 ಹೇಳ್ತಾ ಇದ್ದೀವಿ.
2.20. ಕೆಲಸ ಎಲ್ಲ ಮಾಡ್ತವೆ?
ಹಾಂ, ಏನ್ ಬೇಕಾದ್ರೂ ಮಾಡ್ತೀವಿ.
ಹೆವಿ ಕೆಲಸ ಎಲ್ಲ ಮಾಡ್ತವೆ.
ಹೆವಿ ಹೆವಿ ಮಾಡ್ತೇವೆ.
ಸರಿ, ಯಾವ ತೋರ್ಸಿ.
ಬರೋಣ ಬರೋಣ, ಹಿಂಗೆ ಬರೋಣ, ಏನು ಮಾಡಲ್ಲ, ಬನ್ನಿ.
ಏಯ್.
ಅಣ್ಣ, ಇನ್ನು ಅಲ್ಲಿ ಮಾಡಿಲ್ಲ ಕರ ಇವು.
ಹ್ಞೂ, ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ ಅಲ್ಲ.
ಅಂದ್ರೆ ಇವು ಎಷ್ಟು ಬೆಲೆ ಹೇಳ್ತೀರಾ?
ಅಣ್ಣ, ಇವಕ್ಕೆ 1.60 ಹೇಳ್ತಾ ಇದ್ದೀವಿ.
1.60.
1.60.
ಹಾ, ಕೆಲಸ?
ಕೆಲಸ ಗಾಡಿ ಹೊಡೆದೆಲ್ಲ ಗೇಮೇ ಮಾಡಿದೀವಿ.
ಗೇಮೇ ಮಾಡವೆ.
ಇವನ್ ತಂದಲ್ಲೇ 2 ತಿಂಗಳಾಯ್ತು.
2 ತಿಂಗಳಾಯ್ತು.
2 ತಿಂಗಳಾಯ್ತು.
ಮೇಯ್ಸ್ಕೊಂಡಿದ್ದೀರಾ?
ಹಾಂ, ಮೇಯಿಸಿದ್ದೀನಿ. ಮೂರು ಜೊತೆ ಇದ್ದು ಮನೆಗೆ ಇನ್ನೊಂದು ಜೊತೆ ಬಿಟ್ಟು ಬಂದಿದ್ದೀವಿ.
ಹೌದು. ಏನ್ ಅನುಭವ ನಿಮ್ಗೆ, ಲಾಭನ ನಷ್ಟನಾ?
ಹಣ ಒಂದು ಖುಷಿ. ಮಾಡ್ಬೇಕು, ಹಳ್ಳಿ ಕಾಲ ಜೊತೆ ಓಡಾಡ್ಬೇಕು ಅಂತ.
ಹಂಗೆ. ಸೀಮೆಸುನು ಮಾಡ್ತೀರಾ?
ಸೀಮೆಸಿನ ವ್ಯಾಪಾರನೂ ಮಾಡ್ತೀವಿ.
ಪ್ಲಸ್ ಇದು ಮಾಡ್ತೀರಾ?
ಇದು ಮಾಡ್ತೀವಿ. ಜಾತ್ರೆಗಳಲ್ವಾ ಈಗ? ನಮ್ಮೂರು ಮೊಳಬಸವೇಶ್ವರನ ಜಾತ್ರೆ ನಡೀತೈತೆ. ಆ ಜಾತ್ರೆ, ಬಡವನಹಳ್ಳಿ ಜಾತ್ರೆ, ಆಮೇಲೆ ಮಧುಗಿರಿ ಜಾತ್ರೆ, ಎಲ್ಲ ಹಾಕ್ತಿದ್ದ.
ಎಲ್ಲ ಎಲ್ಲ ಬರ್ತೀರಾ?
ಎಲ್ಲ ಕಡೆಗೆ ಹೋಗ್ತೀವಿ.
ಚೋಳೂರು ಜಾತ್ರೆ ಯಾವಾಗ?
ಅಣ್ಣ, ಇನ್ನು ಲೇಟ್ ಅದು, ಯುಗಾದಿ.
ಉಗಾದಿ.
ಹಿಂದೆ ಮುಂದೆ.
ಉಗಾದಿ ಆದ್ಮೇಲೆ. ಅವು ತೋರ್ಸಿ. ಅಂದ್ರೆ ಯಾರನ್ನ ಕೊಡ್ಸ್ರಿ ಅಂದ್ರೆ ಕೊಡಿಸ್ತೀರಾ?
ಹಾ.
ಹಸು?
ಹಸುಗಳು ಹೋರಿಗಳಾಗ್ಲಿ ಎಲ್ಲ ಕೊಡಿಸ್ತೀವಿ.
ಎಲ್ಲ ಕೊಡಿಸ್ತೀರಾ?
ಎಲ್ಲ ಕೊಡಿಸ್ತೀವಿ.
ಇವೆಷ್ಟು ಬೆಲೆ ಹೇಳ್ತೀರಾ?
ಅಣ್ಣ, ಇವು 1.75 ಹೇಳ್ತಾ ಇದ್ದೀವಿ.
1.75. ಅಲ್ಲಾಗಿಲ್ಲ ಇನ್ನು?
ಇಲ್ಲ, ಒಂದ್ ಎರಡಲ್ಲ ಆಯ್ತು, ಇನ್ನೂ ಒಂದಲ್ಲ ಇಲ್ಲ.
ಅಲ್ಲಾಗಿಲ್ಲ. ಕೆಲಸ ಹೊಡ್ದವೆ?
ಹಾ, ಕೆಲಸ ಮಾಡಿ.
ಮೂರು ಜೊತೆ ನಿಮ್ಮವು.
ಹೌನಣ್ಣ.
ಸರಿ, ನಿಮ್ಮ ನಂಬರ್ ಆಯ್ತಣ್ಣ?
ಹ್ಞೂ.
ಹೇಳಿ.
64 61 ಹಾಂ, 46 49 71 65 91.
ಇನ್ನೊಂದ್ಸರಿ ಹೇಳಿ ಜೋರಾಗಿ.
ಇನ್ನೊಂದು ಹೇಳ್ತೀನಿ ನೋಡಿ, ಬೇರೆ ನಂಬರ್ 9880890726.
ಸರಿ, ಆಯ್ತು.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಗಿರೀಶ್ ಅಂತ ಹೇಳಿ.
ಗಿರೀಶ್, ನಿಮ್ಮ ಅಡ್ರೆಸ್ ಹೇಳಿ.
ನಮ್ಮ ಅಡ್ರೆಸ್ಸು ಅಗ್ರಹಾರ, ಮಾರುತಿ ಸರ್ಕಲ್, ತುಮಕೂರು.
ತುಮಕೂರು. ಏನ್ ಸಖತ್ತಾಗಿದೆ ಓರಿ.
ಅವ್ರಿಗೆ ಚೆನ್ನಾಗಿದೆ ಸರ್.
ಚೆನ್ನಾಗಿ ಬೆಳೆಸಿದ್ದೀರಾ.
ನಾಲ್ಕು ನಾಲ್ಕಲ್ಲಾಗಿದ್ದಾವೆ.
ನಾಲ್ಕು ನಾಲ್ಕಲ್ಲು.
ಹಾ.
ಹಾ, ಬೆಲೆ ಏನ್ ಹೇಳ್ತೀರಾ?
ಸರ್, ಬೆಲೆ 3.5 ಲಕ್ಷ ಹೇಳ್ತಾ ಇದ್ದೀವಿ.
3.5 ಲಕ್ಷ. ಹಾಂ, ನೆಕ್ಸ್ಟ್ ಅವಣ.
ಸರ್, ಇವು ಎರಡೆರಡಲ್ಲು.
ಇವು ಎರಡಲ್ಲು.
ಎರಡಲ್ಲಿ ಇವು.
ಇವು ಚೆನ್ನಾಗಿದಾವೆ.
ಹಾಂ.
ಇವು ಎಷ್ಟು ಹೇಳ್ತೀರಾ ಬೆಲೆ?
ಸರ್, ಇವು 2.65 ಹೇಳ್ತಾ ಇದ್ದೀನಿ.
2.65.
ಹಾಂ.
ಹಾಂ, ನೆಕ್ಸ್ಟ್ ಇವು?
ಸರ್, ಇವು ಎರಡೆರಡಲ್ಲು.
ಹಾಂ, ಇವು ಎರಡಲ್ಲು.
ಇವು ಎರಡಲ್ಲು.
ಇವು ಬೆಲೆ?
ಬೆಲೆ ಸರ್, ಇವು 2.5 ಲಕ್ಷ.
2.5 ಲಕ್ಷ.
ಹಾಂ.
ನೆಕ್ಸ್ಟ್ ಅಣ್ಣ.
ಸರ್, ಇವು ನಾಲ್ಕು ನಾಲ್ಕಲ್ಲು.
ಇದೊಂದು ಜೋಡಿನಾ?
ಹಾಂ, ಇದು ಜೋಡಿ. ಸರ್, ಇವು ಎರಡೆರಡಲ್ಲು.
ಇವು ಎರಡಲ್ಲು. ಇವು ಎರಡೇ ಅಲ್ಲೇನಾ?
ಎರಡಲ್ಲ ಸರ್. ಎರಡಲ್ಲ ಸರ್ ಇವು.
ಹಾಂ, ಇವು ಬೆಲೆ ಏನು ಹೇಳ್ತೀರಾ?
ಸರ್, ಇವು ಬೆಲೆ ಎರಡೂವರೆ.
2.5.
ಹಾಂ.
ಹ್ಞೂ, ಚೆನ್ನಾಗಿ ಮೇಯಿಸಿದ್ದೀರ ಒಳ್ಳೆ.
ಹ್ಞೂ ಸರ್.
ಎಲ್ಲ ಓರಿ ಚೆನ್ನಾಗಿದ್ದಾವೆ.
ನಾವು ರೈತರೇ.
ನೀವು ರೈತರೇನಾ?
ಹಾಂ, ನಾವು ರೈತರೇ.
ಹಾಂ, ಎಷ್ಟು ವರ್ಷದಿಂದ ಮೇಯಿಸ್ತಾ ಇದ್ದೀರಣ್ಣ ನೀವು ಓರಿ?
ಸರ್, ನಮ್ಮ ತಾತ, ನಮ್ಮ ತಾತಾರ ಅವ್ರ ಅಪ್ಪ, ನಮ್ಮಪ್ಪ, ನಮ್ಮ ಅಪ್ಪ ಹೋದ್ಮೇಲೆ ನಾವು ಈಗ.
ಹಾಂ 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 ಹಾಂ, ಅಂದ್ರೆ ನಿಮ್ದು ಇದೇ ಕಸ್ಬೇನಾ?
ಇದೇ ಕಸ್ಬೇನಿಲ್ಲ ಸರ್, ವ್ಯವಸಾಯ ಮಾಡವೆ ಒಂದ್ ಜೊತೆ ಇದ್ದೇ ಇರ್ತವೆ.
ಹಾಂ ಹಾಂ,
ಈಗ ಜಾತ್ರೆಗೆ ಒಂದ್ ಎರಡ್ ಮೂರ್ ಜೊತೆ ಹಾಕಿದೀವಿ.
ಹೌದಾ?
ಹಾ.
ಹಾಂ, ಅಂದ್ರೆ ನಿಮ್ಮ ಸಿಟಿನೇ ಅಲ್ವಾ ಬೇರೆ?
ಸಿಟಿ ನಮ್ದು ಕಸ್ಬಾ ಹೋಬ್ಳಿ ಕೆರೆ ಹಿಂಭಾಗ ಜಮೀನ್ ಐತಿ ನಮ್ದು.
ಹೌದಾ? ಹಾಂ,
ತುಮಕೂರು ಅಮ್ಮಣ್ಣಿ ಕೆರೆ ಹಿಂಭಾಗ ನಮ್ಮ ಜಮೀನ್, ತೋಟ ಗಿಟ ಅಡಿಕೆ ಗಿಡ ಪಡಿಕೆ ಗಿಡ ಎಲ್ಲ ಐತಿ.
ಹ್ಮ್, ಎಲ್ಲ ಐತೆ. ಎಲ್ಲ ಅಗ್ರಿಕಲ್ಚರು ಮಾಡ್ತೀರಾ?
ಅಗ್ರಿಕಲ್ಚರ್ ಮಾಡ್ತೀನಿ, ಓರಿನೂ ಮೇಯಿಸ್ತೀವಿ.
ಓರಿನೂ ಮೇಯಿಸ್ತೀರಾ? ಹಾಂ, ಏನು ಈ ನಿಮ್ಮ ಅನುಭವದಲ್ಲಿ ಲಾಭನ ನಷ್ಟನ?
ಅದು ಹಣೆ ಬರ ಸರ್, ಹಣೆ ಬರ.
ಹಾಂ, ಅಂದ್ರೆ ನೀವು ಲಾಭ
ಬಸವಣ್ಣನ್ಗೆ ಲಾಭ ಮಾಡೋಕಂತ ಬಂದಿಲ್ಲ, ಬಸವಣ್ಣ ಮೆರಿಬೇಕಷ್ಟೇ.
ಹಾಂ, ಹೌದು.
ಇರೋವರೆಗೂ ಬಸವಣ್ಣ ಮೆರಿಬೇಕು,
ಹಾಂ ಹಾಂ, ಹಂಗೆ ನಿಮ್ಮ ದೃಷ್ಟಿಯಲ್ಲಿ.
ನಮ್ಮ ದೃಷ್ಟಿ.
ಹಾಂ ಹಾಂ, ಅಂದ್ರೆ ಜಾತ್ರೆ ಟೈಮಲ್ಲಿ ಮಾತ್ರನಾ, ಬೇರೆ ಟೈಮಲ್ಲೂ ಮೇಯಿಸ್ತೀರಾ ನೀವು?
ಬಸವಣ್ಣ ಇರೋವರೆಗೂ, ಆ ಜೀವ ಇರೋವರೆಗೂ ಮೆರಿಬೇಕು ಬಸವಣ್ಣ. ಬೇರೆ ಟೈಮಲ್ಲೂ ಮೇಯಿಸ್ತೀವಿ ನಾವು. ನಾವು
ಹಾಂ, ಚೆನ್ನಾಗಿದೆ. ಎಲ್ಲ ಓರಿ ಒಂದೇ ತರ. ಎಲ್ಲ ಒಬ್ರವೇನಾ ಬೇರೆ?
ಎಲ್ಲ ನಮ್ಮ ಹುಡುಗನು, ನಮ್ಮ ಫ್ರೆಂಡ್ ನಾವು ಒಂದ್ ಮೂರ್ ಜೊತೆ, ಆ ಕಡೆ ನಮ್ದು ಆ ಕಡೆ ದೊಡ್ಡವು ಇದಾವಲ್ಲ ಅವು ನಮ್ಮ ಅಣ್ಣಾರವು, ಅವು ಒಂದ್ ಜೊತೆ, ನನ್ನ ಒಂದ್ ಜೊತೆ.
ಹಾಂ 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 ಹಾಂ, ಹ್ಮ್, ಚೆನ್ನಾಗಿದಾವೆ.
ಹ್ಮ್,
ಬೀಜದವ್ರಿಗೆ ತೋರಿಸ್ತೀರಾ?
ಇದ್ದೋರಿ ಸರ್, ನಮ್ದಲ್ಲ ಸರ್ ಅದು.
ನಿಮ್ದಲ್ವಾ?
ನಮ್ ಫ್ರೆಂಡ್ದೇನೆ, ಇನ್ನೊಬ್ರು ಚಂದ್ರಣ್ಣ ಅಂತೇಳಿ.
ಹ್ಮ್ ಹ್ಮ್, ಇದು ಯಾವ ಊರ್ದಣ್ಣ ಇದು?
ಅಣ್ಣ, ಯಾವ ಊರ್ದಣ್ಣ ಇದು? ಬೊಮ್ಮೇಗೌಡನಪಾಳ್ಯ, ತುಮಕೂರು ತಾಲೂಕಾ, ಬೆಳ್ಳಾವಿ ಹೋಬ್ಳಿ ಅಂತ.
ಅವೆಲ್ಲ ಹಸುನಾ?
ಅವು ಎತ್ತು.
ಎಷ್ಟಲ್ಲ ಅಣ್ಣ ಇದು? ಎರಡಲ್ಲು. ನಿಮ್ದು, ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
93 80 48 1303.
93 ನಿಮ್ಮ ಹೆಸರು?
ನಮ್ಮ ಹೆಸರು ಗಿರೀಶ್.
ಗಿರೀಶ್ ಅಂತ. ಸರಿ. ನಿಮ್ಮ ಹೆಸರು ಅಣ್ಣ?
ನಮ್ಮ ಶಿವಕುಮಾರ್.
ಶಿವಕುಮಾರ್, ಯಾವ ಊರು?
ಬೊಮ್ಮೇಗೌಡನಪಾಳ್ಯ.
ಎಲ್ಲಿ ಬರುತ್ತೆ ಹೇಳಿ?
ತುಮಕೂರಿಂದ 25 ಕಿಲೋಮೀಟರ್.
25 ಕಿಲೋಮೀಟರ್ ಅಂದ್ರೆ ಯಾವ?
ಬೆಳ್ಳಾವಿ ಹೋಬ್ಳಿ.
ಹಾ, ಆ ಕಡೆ ಕುಣಿಗಲ್ ರೋಡ್.
ಅಲ್ಲ, ಈ ಕಡೆ ತುಮಕೂರು CB.
GB.
CB ದೇವಸ್ಥಾನ ಐತೆ.
CB, CB, correct.
ದೇವಸ್ಥಾನ ಪಕ್ಕ.
ಚೆನ್ನಾಗಿದೆ ಓರಿ. ಎಷ್ಟಲ್ಲಾಗಿದೆ?
ಎರಡಲ್ಲಾಗೈತಿ.
ಎರಡಲ್ಲು. ಬೆಲೆ ಏನ್ ಹೇಳ್ತೀರಾ?
ಒಂದೂವರೆ ಹೇಳ್ತಾ ಇದ್ವಿ.
ಒಂದೂವರೆ. ಇದೊಂದೇನ ಇರೋದು?
ಇದೊಂದೇ.
ಯಾವಾಗ ಇರ್ತಾ ಮನೇಲಿ ಯಾವಾಗ ಇರುತ್ತಾ?
ಇರ್ತೈತಿ.
ಹಸು ಬರ್ತಿದಾವ?
ಹಾ, ಬರ್ತಾವಣ ಹಂಗೊಂದು ಸ್ವಲ್ಪ.
ಸ್ವಲ್ಪ ಕಡಿಮೆ.
ಕಮ್ಮಿ.
ಹಳ್ಳಿಲಿ ಹಸುಗಳೇ ಹಾ, ಸುಮ್ನೆ ಶೋಕಿ.
ಹಳ್ಳಿಗಳಿಲ್ಲ. ಶೋಕಿ ಕಟ್ಟೋದು.
ಕಟ್ಬೇಕಷ್ಟೇ.
ಅದೇ ಬರೋಕೆಲ್ಲ ಬಿಡೋದಷ್ಟೇ.
ಹಾ, ಸರಿ. ಇವು ನಿಮ್ಮ ಮಗನ?
ಹಾ, ಅವ್ರು ಹಿಡ್ಕೊಳ್ಳಿ.
ಅವ್ರ ಹುಡುಗರು ಏನ್ ಹೇಳ್ತಾರೆ ಬಿಡ್ರಿ.
ಹೇಳ್ತಾರೆ, ಹೇಳ್ತಾರೆ, ಹೇಳ್ತಾರೆ.
ಈಗ ಎಷ್ಟು ಬೆಲೆ ಅಂದ್ರಿ?
ಒಂದೂವರೆ.
ಒಂದೂವರೆ. ನಿಮ್ ನಂಬರ್ ಆಯ್ತಾ?
ಹಾ.
ಹೇಳಿ.
63 62101984.
ಸರಿ ಅಣ್ಣ. ನಿಮ್ಮ ಹೆಸರು?
ರಂಗಯ್ಯ.
ಯಾವ ಊರು?
ಗಂಟಿನಹಳ್ಳಿ.
ಯಾವ ತಾಲೂಕ್ ಬರುತ್ತೆ?
ತುಮಕೂರು ತಾಲೂಕು.
ತುಮಕೂರು ತಾಲೂಕು.
ಹ್ಞೂ.
ಹಾ, ಬಂಚಿಂಗ್ನಳ್ಳಿ.
ಗಂಟಿನಹಳ್ಳಿ.
ಗಂಟಿಗ್ನಳ್ಳಿ ಎಲ್ಲಿ?
ಸೋರೆಕುಂಟೆ ಹತ್ರ, ನೆಲ ಪಕ್ಕ.
ಹಾ, ಸರಿ ಸರಿ. ಎಷ್ಟು ಜೊತೆ ಹೊಡ್ಕೊ ಬಂದಿದ್ದೀರಾ?
ಎರಡು ಜೊತೆ.
ಎರಡು ಜೊತೆ.
ಹ್ಞೂ.
ಹಾ, ಎಷ್ಟು ವರ್ಷ ನಿಮ್ಗೆ?
82 ವರ್ಷ.
ಮತ್ ಮನೇಲಿರ್ಲಾರ್ದ ಇಲ್ಲಿ ಜಾತ್ರೆಗೆ ಬಂದಿದ್ದೀರಾ?
ಏನೋ ಜಾತ್ರೆ ಕೈ
ಹಾ, ನೋಡ್ಬೇಕು ಅಂತ.
ನೋಡ್ಬೇಕು, ಮಾಡ್ಬೇಕು ಅಂತ.
ಸುಮಾರು ಎಷ್ಟು ವರ್ಷದಿಂದ ಮೇಯಿಸ್ತಾ ಇದ್ದೀರಿ ನೀವು?
ನಾನು ಲಾಲೆ 20 ವರ್ಷದಿಂದ, 25 ವರ್ಷದಿಂದಲೂ ಮೇಯಿಸ್ತಾ ಇದ್ದೀನಿ.
ಓರಿ ಮೇಯಿಸ್ತಾ ಇದ್ದೀರಾ? ಹಾ, ವ್ಯವಸಾಯನೂ ಮಾಡ್ತೀರಾ?
ವ್ಯವಸಾಯವನ್ನು ಮಾಡ್ತೀವಿ.
ಹಾ, ಈಗ ಎಷ್ಟು ಜೊತೆ ಇದಾವ ನಿಮ್ಮವು?
ಎರಡು ಜೊತೆ ಇದಾವೆ.
ಯಾವ್ಯಾವು?
ಇವೊಂದ್ ಜೊತೆ, ಇವೊಂದ್ ಜೊತೆ.
ಹೌದಾ? ಇವ್ ಎಷ್ಟು ಬೆಲೆ ಹೇಳ್ತೀರಾ?
ಅವ ಅದು ಒಂದು ಹಸು, ಇದೊಂದು ಎತ್ತು. ಇದು 75,000.
ಹಾ, ಅದು?
ಅದು 45.
ಹಾ, ಇವು?
2.10.
2.10. ಇದೊಂದ್ ಜೋಡಿನಾ? ಹಾ, ಸರಿ. ಏನೇನ್ ಹಾಕಿ ಮೇಯಿಸ್ತೀರಾ ಹೋರಿ?
ನಾವು ರಾಗಿ ಕಡ್ಡಿ, ಜೋಳ, ಹಿಂಡಿ, ಬೂಸ, ಪೀಡ್ಸು ಹಾಕ್ತೀವಿ.
ಹಾಕ್ತೀವಾ? ತಂದ್ ಮೇಯಿಸ್ತೀರಾ, ಮನೆಗೆ ಹುಟ್ದೋ ಮೇಯಿಸ್ತೀರಾ?
ತಂದು ಮೇಯಿಸ್ತೀವಿ.
ತಂದ್ ಮೇಯಿಸ್ತೀರಾ? ಅಂದ್ರೆ ನಾಟಿ ಹಸು ಕಟ್ತೀರಾ?
ನಾಟಿ ಹಸುನು ಕಟ್ತೀವಿ.
ಹಾ, ಸೀಮೆ ಹಸು?
ಸೀಮೆ ಹಸು ಕಟ್ಟಲ್ಲ.
ಕಟ್ಟಲ್ಲ, ಯಾಕೆ?
ನಮ್ಗೆ ಅವೆಲ್ಲ ರೂಢಿ ಇಲ್ಲ ಸ್ವಾಮಿ.
ರೂಢಿ ಇಲ್ವಾ? ಅಂದ್ರೆ ಎಲ್ಲಾರು ಇದ್ ಮಾಡ್ತಾವ್ರಲ್ಲ, ಕ್ಯಾನ್ಗಳು ಡೈರಿಗೆ ಹಾಕ್ತಾರ ಹಾಲು?
ನಾವೇನಾದ್ರು ಸೀಮೆ ಹಸ
ಸೀಮೆ ಹಸ ಕಟ್ಟಲ್ಲ, ನಾಟಿ ಹಸು ಮಾತ್ರ.
ನಾಟಿ ಹಸುಗಳು.
ಹಾ, ನಿಮ್ಮ ನಂಬರ್ ಆಯ್ತಾ? ನಂಬರು?
ನಂಬರ್ 99 64 29 33 87.
ಯಾವಾಗಲೂ ಇರ್ತಾವ ಹೋರಿ ಮನೇಲಿ?
ಹ್ಞೂ.
ಹಾ, ಆಯ್ತು. ಅಣ್ಣ, ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಂದೀಶ.
ನಿಮ್ಮ ಅಡ್ರೆಸ್ ಹೇಳಿ.
ಗುಬ್ಬಿ ತಾಲೂಕು, ಧೂಳನಹಳ್ಳಿ.
ಹಾ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ.
ಎಷ್ಟು ಜೊತೆ ಹೊಡ್ಕ ಬಂದಿದ್ದೀರಾ?
ಸರ್, ನನ್ನ ಒಂದು ನಾಲ್ಕು ಜೊತೆವೆ, ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು 12 ಜೊತೆ.
12 ಜೊತೆ. ನಿಮ್ಮ ವೇಳೆ ಯಾವ?
ನಮ್ಮ ಇವನ್ ಜೊತೆ, ಒಂದ್ ಜೊತೆ, ಆ ಲಾಸ್ಟ್ ಆಗಿರೋ ಒಂದ್ ಜೊತೆ, ಇದೊಂದು ಹೊಸ, ಇದೊಂದ್ ಕರ.
ಹೌದಾ? ಇವ್ರ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ಸ್ ಹೇಳಿ. ಎಷ್ಟಲ್ಲ ಅಣ್ಣ ಇವು?
ಸರ್, ಇವು ನಾಲ್ಕಲ್ಲ ಆರಲ್ಲು.
ನಾಲ್ಕಲ್ಲು ಆರಲ್ಲು.
ಹಾ.
ಬೆಲೆ ಏನ್ ಹೇಳ್ತೀರಾ?
2.85 ಹೇಳ್ತೀವಿ.
2.85.
ಹಾ.
ಇದು?
ಸರ್, ಅದು ಗಬ್ದಾಸು.
ಯಾರ್ದು?
ನಮ್ದೇ.
ನಿಮ್ದೇನಾ? ಬನ್ನಿ. ಏನ್ ಫಲ ಆಗಿದ್ಯಾ?
ಹ್ಞೂ ಸರ್, 7.5 ತಿಂಗಳು ಫಲ.
ಹೌದಾ? ಇದಕ್ ಬೆಲೆ ಏನ್ ಹೇಳ್ತೀರಾ?
65 ಹೇಳ್ತೀನಿ.
65. ಅಲ್ಲೂ?
ಅಲ್ಲೂ ಕಡೆ ಈಗ ಮೂರನೇ.
ಎಷ್ಟು ಕರು ಹಾಕಿದೆ?
ಎರಡು ಹಾಕಿ ಮೂರನೇದು ಫಲ ಆಯ್ತು.
ಹೌದಾ?
ಹ್ಞೂ.
ಸರಿ, ನಿಮ್ಮ ನಂಬರ್ ಹೇಳಿ ಅಣ್ಣ.
9901458780.
ಸರಿ. ಎಷ್ಟಲ್ಲ ಅಣ್ಣ ಇವು?
ಸರ್, ಇವು ನಾಲ್ಕಲ್ಲು.
ನಾಲ್ಕಲ್ಲು.
ಹಾ.
ಇವು ರೇಟು?
ಇವು 2.65 ಹೇಳ್ತೀವಿ.
2.65. ಫೈನಲ್ ಎಷ್ಟು ಹೇಳ್ತೀರಾ?
ಸರ್, ವ್ಯಾಪಾರಕ್ಕೂ ನಡ ಒಂದಿಷ್ಟು ಹೆಚ್ಚು ಕಮ್ಮಿ ಕೊಡ್ತೀವಿ, ಒಂದ್ 2.35, 40.
ಹಾ, ಸರಿ ಸರಿ. ಅವ್ರ ನಂಬರೇ ಕೊಡ್ತೀರಾ, ನಿಮ್ದೇ ಇರಲ್ಲ?
ನಮ್ದೇ, ಈಗ ನಾವ್ ಹೇಳಿದ್ವಲ್ಲ ಅದೇ ನಂಬರ್.
ಹಾ, ಸರಿ ಸರಿ, ಆಯ್ತು.